ನಾನೊಬ್ಬ ಪೋಲಿಸ್ ಪೇದೆ. ನಾನೊಬ್ಬ ಪೋಲಿಸ್ ಪೇದೆ. ಕೆಲಸದ ನಿರ್ದಿಷ್ಟ ಸಮಯವಿಲ್ಲದ, ಆಪ್ತ ಬಳಗದಲ್ಲಿ ಬೆರೆಯಲಾಗದ, ಗಂಡ ಹೆಂಡತಿ ಮಕ್ಕಳ ಜೊತೆ ಪೂರ್ಣ ಸಂತೋಷದ ಸಮಯ ಹಂಚಲಾಗದ, ಕಡು ಬಿಸಿಲಿನಲ್ಲಿ ಬೆಂದರೂ ಬೇಯದಂತೆ ಮುಗುಳ್ನಗುತ್ತಿರುವ ನಿಮ್ಮೊಂದಿಗಿರುವ ನಾನೊಬ್ಬ ಪೊಲೀಸ್ ಪೇದೆ, ನಾನೊಬ್ಬ ಪೊಲೀಸ್ ಪೇದೆ. ಹಬ್ಬ ಹರಿದಿನಗಳಲ್ಲಿ ಮನೆಯ ನೆನಪಾಗಿ ಕಂಗಳಲ್ಲಿ ಕಂಬನಿ ತುಂಬಿದರೂ ಭಾರವಾದ ಮನವ ಹೊತ್ತು ಕಡು ಬಿಸಿಲಿನ ನಡು ದಾರಿಯಲ್ಲಿ ಕಾರ್ಯನಿರತ ನಿಮ್ಮೊಂದಿಗಿರುವ ನಾನೊಬ್ಬ ಪೊಲೀಸ್ ಪೇದೆ, ನಿಮ್ಮೊಂದಿಗಿರುವ ನಾನೊಬ್ಬ ಪೊಲೀಸ್ ಪೇದೆ. ಮನೆಯವರಿಂದ ದೂರವಾಗಿ ಹಲವು ಕನಸುಗಳೊಂದಿಗೆ ಮನೆಯ ಜವಾಬ್ದಾರಿಯ ಹೊತ್ತು ಭಾರವಾದ ಮನಸ್ಸ ಮೆಟ್ಟಿ ನಿಂತು ಗಸ್ತು ತಿರುಗುವ ಬಂದೋಬಸ್ತ್ಗೆ ಅಲೆಯುವ, ಗಸ್ತು ತಿರುಗುವ ಬಂದೋಬಸ್ತ್ಗೆ ಅಲೆಯುವ ನಿಮ್ಮೊಂದಿಗಿರುವ ನಾನೊಬ್ಬ ಪೊಲೀಸ್ ಪೇದೆ, ನಿಮ್ಮೊಂದಿಗಿರುವ ನಾನೊಬ್ಬ ಪೊಲೀಸ್ ಪೇದೆ. ಸಂಬಂಧಿಗಳ ಕಾರ್ಯಕ್ರಮಗಳಿಗೆ ಹೋಗಲಾಗದೆ, ಸಂಬಂಧಿಗಳ ಕಾರ್ಯಕ್ರಮಗಳಿಗೆ ಹೋಗಲಾಗದೆ ದೂರದಿಂದಲೇ ಹಾರೈಸಿ ಮುಗುಳ್ನಗುತ್ತಿರುವ ನಿಮ್ಮೊಂದಿಗಿರುವ ನಾನೊಬ್ಬ ಪೊಲೀಸ್ ಪೇದೆ, ನಾನೊಬ್ಬ ಪೊಲೀಸ್ ಪೇದೆ. ಸಮಾಜದ ನಿಂದನೆ, ಅಪಮಾನ, ತಿರಸ್ಕಾರಗಳ ಸಹಿಸಿ ಸಮಾಜದ ಶಾಂತಿಗಾಗಿ ಹಗಲಿರುಳು ಶ್ರಮಿಸುತಿಹ ನಿಮ್ಮೊಂದಿಗಿರುವ ನಾನೊಬ್ಬ ಪೊಲೀಸ್ ಪೇದೆ. ಹಲವು ಒತ್ತಡಗಳ ನಡುವೆ ಹೃದಯವನ್ನು ಗಟ್ಟಿ ಮಾಡಿ, ಹಲವು ಒತ್ತಡಗಳ ನಡುವೆ ಹೃದಯವನ್ನು ಗಟ್ಟಿ ಮಾಡಿ ಒಂಟಿಯಾಗಿ ನಿಂತ ನಿಮ್ಮೊಂದಿಗಿರುವ ನಾನೊಬ್ಬ ಪೊಲೀಸ್ ಪೇದೆ, ನಿಮ್ಮೊಂದಿಗಿರುವ ನಾನೊಬ್ಬ ಪೊಲೀಸ್ ಪೇದೆ. ಈ ಕವನದ ತುಣುಕು ಸ್ವಯಂ ನಿರ್ಮಿತವಾಗಿದ್ದು, ಇದು ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಮತ್ತು ನಿಮ್ಮ ಆಪ್ತರಿಗೆ, ನಿಮ್ಮ ಬಂಧುಗಳಿಗೆ, ನಿಮ್ಮೊಳಗೆ ನಿಮ್ಮೊಂದಿಗೆ ಜೀವಿಸುವ ನಿಮ್ಮ ಆಪ್ತ ಪೊಲೀಸ್ ಸಿಬ್ಬಂದಿಯವರಿಗೆ ಶೇರ್ ಮಾಡಿರಿ ಅಂತ ಹೇಳ್ತಾ ನನ್ನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.